ನಮಸ್ಕಾರ ದೋಸ್ತ್. ಅಂದು ಬೇಕರಿಯಲ್ಲಿ ಕೆಲಸ ಮಾಡ್ತಿದ್ದ ಅಪ್ಪ, ಮೆಸ್ ನಡೆಸ್ತಿದ್ದ ಅಮ್ಮ, ಹಸು ಸಾಕಿ ಹಾಲು ಕರಿತಾ ಬರೀ ಹತ್ತಿಪ್ಪತ್ತು ರೂಪಾಯಿ ಎಣಿಸ್ತಿದ್ದ ಆ ಹುಡುಗ ಮುಂದೆ ನೂರಾರು ಕೋಟಿ ಸಂಪಾದನೆ ಮಾಡೋ ಒಬ್ಬ ದೊಡ್ಡ ಸ್ಟಾರ್ ಆಗ್ತಾರೆ. ಅವರೇ ದರ್ಶನ್ ತೂಗುದೀಪ ಅಲಿಯಾಸ್ ಹೇಮಂತ್ ಕುಮಾರ್. ದೋಸ್ತ್, ಬದುಕು ಅನ್ನೋದು ವ್ಯಕ್ತಿಯನ್ನ ಯಾವ್ಯಾವ ದಿಕ್ಕಿಗೆ ತಿರುಗಿಸ್ಬಿಡುತ್ತೆ. ಹಣ, ಅಧಿಕಾರ, ಅಭಿಮಾನ, ಅಡ್ಡದಾರಿಗಳು ಮನುಷ್ಯನನ್ನ ಹೇಗೆ ಚೇಂಜ್ ಮಾಡ್ಬಿಡುತ್ತೆ ಅಂತಾನೆ ಹೇಳಕ್ಕಾಗಲ್ಲ. ಯಾಕಂದ್ರೆ ಇವತ್ತು ಚಿತ್ರರಂಗದಲ್ಲಿ challenging star, box office Sultan, ಅಭಿಮಾನಿಗಳ ಪಾಲಿನ ಡಿ ಬಾಸ್ ಅಂತ ಕರೆಸಿಕೊಳ್ಳೋ ದರ್ಶನ್ ಅವರ ಜೀವನವನ್ನ ಒಂದ್ಸಲ ಒಂದ್ಸಲ ತಿರುವು ಹಾಕ್ಬಿಟ್ರೆ ಅಚ್ಚರಿಗಳ ರಾಶಿನೇ ಸಿಕ್ಬಿಡುತ್ತೆ.
ರೇಣುಕಾಸ್ವಾಮಿ ಎಂಬ ಚಿತ್ರದುರ್ಗದ ನಿವಾಸಿಯ ಕೊಲೆ ಪ್ರಕರಣದಲ್ಲಿ ದರ್ಶನ್ ಬಂಧನವಾಗಿದೆ.
Top focus this evening, the case of murder against actor Darshan Thoogudeepa.
వివాదాల స్టార్ దర్శన్ మర్డర్ కేసులో బుక్ అయ్యాడు.
ದರ್ಶನ್ ಈಗ ಬಂಧನದಲ್ಲಿದ್ದಾರೆ.
ಕೊಲೆ ಕೇಸ್ನಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅರೆಸ್ಟ್.
ಒಬ್ಬ ಲೈಟ್ ಬಾಯ್ ಹುಡುಗ ಇಡೀ ಸ್ಯಾಂಡಲ್ವುಡ್ನ ಸಾರಥಿಯಾಗಿದ್ದು ಕಾಲಿ ಕೈದಾಸ ಕೋಟಿ ಕೋಟಿ ಹಣದ ಒಡೆಯನಾದ ರೀತಿ ಇದೆಯಲ್ಲ, ಅದು ನಿಜಕ್ಕೂ ರೋಚಕವಾಗಿದೆ. ಸ್ನೇಹಕ್ಕೆ ಮತ್ತೊಂದು ಹೆಸರಾಗಿದ್ದ ವ್ಯಕ್ತಿ ತನ್ನ ಸಹವಾಸ ದೋಷಗಳಿಂದ ಹೇಗೆ ಸಂಕಷ್ಟಕ್ಕೆ ಸಿಕ್ಕಾಕೊಳ್ತಾನೆ. ಒಳ್ಳೆ ಸ್ನೇಹಿತರು ದೂರ ಆಗಿ ದುಷ್ಟರ ಕೂಟ ಹತ್ರ ಆದ್ರೆ ಆ ವ್ಯಕ್ತಿಯ ಬ್ಯಾಡ್ ಟೈಮ್ ಹೇಗೆ ಶುರುವಾಗುತ್ತೆ ಅನ್ನೋದಕ್ಕೆ ದರ್ಶನ್ ಅವರ ಜೀವನವೇ ಸಾಕ್ಷಿ. ನಾನಿವತ್ತು ನಿಮಗೆ ದಚ್ಚು ಜೀವನದಲ್ಲಿ ನೀವು ಕಾಣದಂತ ಒಂದಿಷ್ಟು ಪುಟಗಳನ್ನ ತೋರಿಸ್ತೀನಿ. ಅಡಿಯಿಂದ ಬೆಳೆದಂತ ಒಬ್ಬ ಹುಡುಗ ಇಡೀ ಚಂದನ ವನವನ್ನೇ ಆಳಿದ್ದನ್ನ ಹೇಳ್ತೀನಿ. ಹಾಗೆ ದಚ್ಚುವನ್ನ ಬಳಸಿಕೊಂಡ ದುಷ್ಟ ಮುಖಗಳು ಅವರನ್ನ ಹೇಗೆ ಹಾಳು ಮಾಡಿದ್ರು ಅನ್ನೋದನ್ನ ಕೂಡ ತೋರಿಸ್ತಾ ಹೋಗ್ತೀನಿ.
Bull's Eye with Pramod Bopanna.
ಸಾವಿರದ ಒಂಬೈನೂರ ಎಪ್ಪತ್ತೇಳು ಫೆಬ್ರವರಿ ಹದಿನಾರು, ಅವತ್ತು ಶಿವರಾತ್ರಿಯ ದಿನ. ಚಳಿಗಾಲದಲ್ಲಂತೂ ನಮ್ಮ ಕೊಡಗಿನ ವೆದರ್ ಬಗ್ಗೆ ಹೇಳ್ಬೇಕಾ, ಸೂರ್ಯನ ದರ್ಶನ ಅಂತೂ ಸಿಗೋದೇ ಅಪರೂಪ ಬಿಡಿ, ಅಂತ ಟೈಮ್ ಅದು. ಫೆಬ್ರವರಿ ಹದಿನಾರರ ಆ ದಿನ ಪೊನ್ನಂಪೇಟೆಯ ರಾಮಕೃಷ್ಣ ಸೇವಾಶ್ರಮದಲ್ಲಿ ಹುಟ್ಟಿದವರೇ ಈ ದರ್ಶನ್.
No no sorry Hemanth Kumar. ಈ ಹೇಮಂತ್ ಕುಮಾರ್ ಅನ್ನೋ ಹೆಸರು ಇದೆಯಲ್ಲ, ಇದು ದರ್ಶನ್ ತಾಯಿ ಮೀನಾ ಅವರು ದರ್ಶನ್ರನ್ನ ತೊಟ್ಟಿಲಿಗೆ ಹಾಕಿದಾಗ ಕರೆದಂತ ಹೆಸರು. ಆದ್ರೆ ಅವರಮ್ಮ ಆಲ್ಮೋಸ್ಟ್ ಆತನನ್ನ ಕರೆದಿದ್ದೆಲ್ಲ ದರ್ಶನ್ ಅಂತಾನೆ. ಇನ್ನು ಅಪ್ಪ ಖ್ಯಾತ ಕಲಾವಿದ ತೂಗುದೀಪ ಶ್ರೀನಿವಾಸ್. ಈ ದಂಪತಿಯ ಮೂವರು ಮಕ್ಕಳೇ ಈ ದರ್ಶನ್, ದಿವ್ಯಾ ಅಂಡ್ ದಿನಕರ್. ಅಂದ ಹಾಗೆ ತೂಗುದೀಪ ಶ್ರೀನಿವಾಸ್ ಅವರು ಚಿತ್ರರಂಗಕ್ಕೆ ಬರೋಕ್ಕೂ ಮೊದಲು ತಮ್ಮ ಅಣ್ಣನ ಬೇಕರಿಯಲ್ಲಿ ಕೆಲಸ ಮಾಡ್ತಿದ್ರು. ಅದ್ರ ಜೊತೆಗೆ ಒಂದಿಷ್ಟು ನಾಟಕಗಳಲ್ಲೂ ಕೂಡ ಅವರು ಅಭಿನಯಿಸ್ತಿದ್ರು. ಮೈಸೂರಿನಲ್ಲಿದ್ದ ಅವರ ಬೇಕರಿ ಹತ್ರ ಚಿತ್ರರಂಗದ ಅನೇಕ ಕಲಾವಿದರುಗಳು ಬರ್ತಿದ್ರು. ಆ ರೀತಿ ಚಿತ್ರರಂಗಕ್ಕೆ ಕಾಲಿಟ್ಟ ಅವರು ತೂಗುದೀಪ ಸಿನಿಮಾದ ಮೂಲಕ ಬಣ್ಣ ಹಚ್ತಾರೆ. ಅದೇ ಚಿತ್ರದಲ್ಲಿ ಶ್ರೀನಿವಾಸ್ ಅನ್ನುವ ಮೂರು ಹೆಸರು ಇದ್ದಿದ್ರಿಂದ ದರ್ಶನ್ ಅವರ ತಂದೆ ತಮ್ಮ ಹೆಸರನ್ನ ತೂಗುದೀಪ ಶ್ರೀನಿವಾಸ್ ಅಂತ ಬದಲಾಯಿಸಿಕೊಳ್ತಾರೆ. ಆ ಸಿನಿಮಾದಿಂದಲೇ ಗುರುತಿಸಿಕೊಂಡ ತೂಗುದೀಪ ಶ್ರೀನಿವಾಸ್ ಚಿತ್ರರಂಗದಲ್ಲಿ ದೊಡ್ಡ ಖಳನಟರಾದರು. ಆದ್ರೆ ಚಿತ್ರಗಳಿಂದ ಅವರು ಪಡ್ಕೊಳ್ತಿದ್ದ ಆದಾಯ ಅಷ್ಟಕ್ಕಷ್ಟೇ. ಇನ್ನು ನಾನು ನೀವುಗಳೆಲ್ಲ ನೋಡಿದ ಹಾಗೆ ಅಣ್ಣವರ ಸಿನಿಮಾಗಳಲ್ಲಂತೂ ಇವರ ಪಾತ್ರ ಇದ್ದೇ ಇರ್ತಿತ್ತು. ರಾಜ್ಕುಮಾರ್ ಹಾಗೂ ಪಾರ್ವತಮ್ಮ ರಾಜ್ಕುಮಾರ್ ಅವರ ಸಹಾಯದಿಂದ ಮೈಸೂರಿನ ಸಿದ್ಧಾರ್ಥ ನಗರದಲ್ಲಿ ಒಂದು ಪುಟ್ಟ ಮನೆಯನ್ನ ಕೂಡ ಕಟ್ತಾರೆ. ಅಣ್ಣವರ ನೆರವಿನ ಒಂದು ನೆನಪಿಗೋಸ್ಕರ ಆ ಮನೆಗೆ ಮೂಪಾ ಕೃಪಾ ಅಂತ ಹೆಸರನ್ನ ಕೂಡ ಇಡ್ತಾರೆ. ಅಂದ್ರೆ ಮುತ್ತುರಾಜ್ ಮತ್ತು ಪಾರ್ವತಮ್ಮ ಕೃಪೆ ಅಂತ. ಇನ್ನು ಚಿತ್ರರಂಗದಲ್ಲಿ ಬರೀ ಕಷ್ಟಗಳನ್ನೇ ನೋಡ್ತಿದ್ದ ತೂಗುದೀಪ ಶ್ರೀನಿವಾಸರಿಗೆ ತಮ್ಮ ಮಕ್ಕಳು ಚಿತ್ರರಂಗಕ್ಕೆ ಬರೋದು ಒಂಚೂರು ಕೂಡ ಇಷ್ಟ ಇರಲಿಲ್ಲ. ಅದರಿಂದ ಅವರು ದರ್ಶನ್ ಚಿತ್ರರಂಗಕ್ಕೆ ಹೋಗೋದನ್ನ ತಡೀತಾರೆ. ಆದ್ರೆ ದರ್ಶನ್ ಅವರಿಗೆ ಸಿನಿಮಾ ಅಂದ್ರೆ ಸಿಕ್ಕಾಬಟ್ಟೆ ಹುಚ್ಚು. ಅದರಿಂದ ಅವರು ಯಾರ ಮಾತು ಕೇಳದೆ ಆಕ್ಟಿಂಗ್ ಕಲಿಯೋಕೆ ಮುಂದಾಗ್ತಾರೆ. ಅವರ ತಾಯಿಯ ಪರ್ಮಿಷನ್ ತಗೊಂಡು ಶಿವಮೊಗ್ಗದ ಹೆಗ್ಗೋಡಿಯಲ್ಲಿರೋ ನೀನಾಸಂಗೆ ಸೇರ್ತಾರೆ. ದುರಂತ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ದರ್ಶನ್ ಶಿವಮೊಗ್ಗದಲ್ಲಿ ಮಂಡ್ಯ ರಮೇಶ್ ಹಾಗೂ ಹಲವರಿಂದ ನಟನೆ ಕಲಿತಿರ್ಬೇಕಾದ್ರೇನೆ ಇಲ್ಲಿ ಅವರ ತಂದೆ ಪ್ರಾಣ ಬಿಟ್ಬಿಡ್ತಾರೆ. ಮನೆಯಲ್ಲಿ ಅಪ್ಪ ಅನ್ನೋ ವ್ಯಕ್ತಿ ಇಲ್ದಿದ್ರೆ ಎಷ್ಟು ಕಷ್ಟ ಆಗುತ್ತೆ ಅನ್ನೋದು ಆಗ ದರ್ಶನ್ ಅವರಿಗೆ ಅರ್ಥ ಆಗುತ್ತೆ. ಯಾಕಂದ್ರೆ ಅಕ್ಕ ದಿವ್ಯಾಗೆ ಇನ್ನೂ ಮದುವೆ ಮಾಡಿರ್ಲಿಲ್ಲ, ತಮ್ಮ ದಿನಕರ ಕೂಡ ಇನ್ನೂ ಚಿಕ್ಕವನು. ಇಡೀ ಮನೆ ಜವಾಬ್ದಾರಿ ತಾಯಿ ಮೀನಾ ಅವರ ಹೆಗಲಿಗೆ ಬಿದ್ದಿತ್ತು. ತನ್ನ ಗಂಡ ತೂಗುದೀಪ್ ಅವರನ್ನ ಉಳಿಸ್ಕೊಳ್ಳೋದಕ್ಕೆ ಒಂದು ಕಿಡ್ನಿಯನ್ನ ಕೊಟ್ಟು ಅರೆಜೀವವಾಗಿದ್ದ ಮೀನಾ ಅವರಿಗೆ ಮುಂದೆ ಏನು ದಿಕ್ಕು ಅಂತಾನೆ ಗೊತ್ತಾಗ್ತಿರ್ಲಿಲ್ಲ. ಹೀಗೆ ಒಂದ್ಸಲ ಮಕ್ಕಳ ಜೊತೆ ಧರ್ಮಸ್ಥಳಕ್ಕೆ ಹೋಗಿದ್ದವರು ಅಲ್ಲಿ ಸೂಸೈಡ್ ಮಾಡ್ಕೊಳ್ಳೋ ನಿರ್ಧಾರ ಮಾಡಿದ್ರು ಅನ್ನೋ ಮಾತಿದೆ. ಆದ್ರೆ ಮಂಜುನಾಥನ ದರ್ಶನ ಪಡೆದು ಧರ್ಮಾಧಿಕಾರಿ ಹೆಗ್ಡೆ ಅವರ ಜೊತೆ ಮಾತನಾಡಿದ ಮೇಲೆ ತಮ್ಮ ನಿರ್ಧಾರವನ್ನ ಚೇಂಜ್ ಮಾಡ್ಕೊಂಡ್ರಂತೆ. ತಮ್ಮ ಮಕ್ಕಳಿಗೋಸ್ಕರ ಮತ್ತೆ ಬದುಕು ನಡೆಸೋಕೆ ಶುರು ಮಾಡ್ತಾರೆ. ಅದಕ್ಕೋಸ್ಕರ ಮೈಸೂರಿನಲ್ಲಿ ತಮ್ಮದೇ ಆದ ಒಂದು ಚಿಕ್ಕ ಮೆಸ್ ಕೂಡ ಓಪನ್ ಮಾಡ್ತಾರೆ.
ಅಷ್ಟೊತ್ತಿಗಾಗಲೇ ಚಲನಚಿತ್ರರಂಗದಲ್ಲಿ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದ ದರ್ಶನ್ಗೆ ತಲೆನೋವು ಸ್ಟಾರ್ಟ್ ಆಗ್ಬಿಟ್ಟಿತ್ತು. ಲೈಟ್ ಬಾಯ್ ಆಗಿ ಕೆಲಸ ಶುರು ಮಾಡಿದ ದರ್ಶನ್ಗೆ ಆಗ ಸಿಗ್ತಿದ್ದಿದ್ದು ಬರೀ ನೂರ ಎಪ್ಪತ್ತೈದು ರೂಪಾಯಿ ಬಾಟ ಅಷ್ಟೆ. ನಂತರ ನಟಿ ರಕ್ಷಿತಾ ಅವರ ತಂದೆ ಗೌರಿಶಂಕರ್ ಅವರ ಹತ್ರ ಕ್ಯಾಮ್ರಾ ಅಸಿಸ್ಟೆಂಟ್ ಆಗಿ ಕೂಡ ದರ್ಶನ್ ಒಂದಷ್ಟು ದಿನ ಕೆಲಸ ಮಾಡ್ತಾರೆ. ಚಿತ್ರಗಳಲ್ಲಿ ನಟಿಸಲೇಬೇಕು ಅಂತ ಹಾತೊರಿತಿದ್ದ ಅವರು ಫಸ್ಟ್ ಟೈಮ್ ಸಿನಿಮಾದಲ್ಲಿ ಕಾಣಿಸ್ಕೊಂಡಿದ್ದೆ ಎಸ್ ನಾರಾಯಣ್ ಡೈರೆಕ್ಷನ್ ಮಾಡಿದಂಥ ಮಹಾಭಾರತ ಅನ್ನುವಂಥ ಒಂದು ಚಿತ್ರದಲ್ಲಿ.
ಏನ್ ನೆಟ್ಟು ಬಸ್ ತಗೊಂಡ್ ಬರ್ತಾ ಇದೀಯಾ? ನಾವಿಲ್ಲಿ ಏನ್ ಮಾಡ್ತಾ ಇದೀವಿ ಗೊತ್ತಿಲ್ಲ? ಬುದ್ಧಿ ಬೇಡ, ಗ್ಯಾನ್ ಗೆಟ್ಟವನೆ.
ಇನ್ನು ಖಳನಾಯಕನಾಗಿ ಸಣ್ಣ ಪುಟ್ಟ ಪಾತ್ರದಲ್ಲಿ ನಟಿಸಿದವರು ನಂತರ ಡಿಟೆಕ್ಟಿವ್ ಚಂದ್ರಕಾಂತ್ ಅನ್ನುವಂಥ ಸೀರಿಯಲ್ನಲ್ಲಿ ನಟಿಸ್ತಾರೆ. ಬಳಿಕ ಎಲ್ಲರ ಮನೆ ದೋಸೆನೂ ಚಿತ್ರದಲ್ಲಿ ಅಭಿನಯಿಸ್ತಾರೆ.
ಇವತ್ತಿರ್ತೀರಾ, ನಾಳೆ ಹೋಗ್ತೀರಾ. ಈ ಅನಿಷ್ಟದಿಂದ ಅಕ್ಕಪಕ್ಕದವ್ರ ಮುಂದೆ ನಮ್ಮ ತಲೆ ತಗ್ಸೋಗಾಯ್ತು.
ಆದರೆ ತಕ್ಕ ಮಟ್ಟಿಗೆ ದರ್ಶನ್ ಗುರುತಿಸಿಕೊಂಡಿದ್ದೆ ಅಂಬಿಕಾ ಧಾರಾವಾಹಿಯ ಮೂಲಕ. ಒಂದು ತಮಿಳು ಚಿತ್ರ, ಕನ್ನಡದ ಒಂದು ಐದು ಚಿತ್ರಗಳಲ್ಲಿ ನಟಿಸಿ ಸೈಕಲ್ ಹೊಡಿತಿದ್ದ ದರ್ಶನ್ ಮನೆಯ ಕಷ್ಟ ನೋಡೋಕ್ಕಾಗದೆ ಮತ್ತೆ ಮೈಸೂರಿಗೆ ವಾಪಸ್ ಬರ್ತಾರೆ. ಅಲ್ಲಿ ಹಸುವೊಂದನ್ನ ಸಾಕಿ ಹಾಲು ಕರಿತಾ ಡೈರಿಗೆ ಹಾಕ್ತಾರೆ. ಇದೇ ಹೊತ್ತಲ್ಲಿ ಅವರಿಗೆ ಅಣಜಿ ನಾಗರಾಜ್ ಕಡೆಯಿಂದ ಒಂದು ಕಾಲ್ ಬರುತ್ತೆ.
ಹೋಗಲ್ಲಿ ಸತ್ಯ ಇರ್ತಾನೆ ಹೇಳ್ತೇನೆ. ನಾನು ಶೂಟಿಂಗ್ಲಿದ್ದೆ, ಅವ್ನು ಫೋನ್ ಮಾಡಿ ಹೇಳಿದೆ, ಹೋಗಲ್ಲಿ ಸತ್ಯದ ಮಾತಾಡೋಣ ಹೇಳ್ತೇನೆ ಅಂತ ಹೇಳ್ಬಿಟ್ಟು ಕಳಿಸಿದ್ದು.
ಅದು ಅವರ ಜೀವನವನ್ನೇ ಚೇಂಜ್ ಮಾಡುವಂಥ ಕರೆ. ಪಿ ಎನ್ ಸತ್ಯ ನಿರ್ದೇಶನದ ಮೆಜೆಸ್ಟಿಕ್ ಚಿತ್ರದಲ್ಲಿ ನಾಯಕನಾಗಿ ನಟಿಸೋಕೆ ಬಂದಂಥ ಒಂದು ಆಫರ್ ಅದು.
ಕೈ ತಗೊಂಬ ಅಂದ್ರೆ ತಲೆನೇ ತಂದ್ಬಿಟ್ಯಾ? Very good.
Majestic ಚಿತ್ರದಲ್ಲಿ ನಟಿಸಿದ ಮೇಲೆ ದರ್ಶನ್ ಅವರ ನಸೀಬ್ ಅನ್ನೋದು ಕಂಪ್ಲೀಟ್ ಆಗಿ ಬದಲಾಗೋಯ್ತು. ನಂತರ ಕರಿಯ ಚಿತ್ರದಲ್ಲಿ ಮಚ್ಚು ಹಿಡಿದು ಗುಡುಗಿದ ದರ್ಶನ್ ಚಿತ್ರರಂಗದಲ್ಲಿ ಭದ್ರವಾಗಿ ನೆಲೆಯೂರ್ತಾರೆ. ಅದಾದ್ಮೇಲೆ ಇನ್ನು ವಿಭಿನ್ನ ಸಿನಿಮಾಗಳಲ್ಲಿ ನಟಿಸ್ತಾ ಹೋದ ದರ್ಶನ್ ಅಭಿಮಾನಿ ಬಳಗವನ್ನೇ ಗಳಿಸ್ತಾ ಹೋದ್ರು. ದೋಸ್ತ್, ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಈ ರೀತಿ ಫ್ಯಾನ್ಸ್ಗಳನ್ನ ಅದು ಈಗಿನ ಕಾಲದಲ್ಲಿ ನಾನು ನೋಡ್ಲೇ ಇಲ್ಲ. ಕೋಟಿ ಕೋಟಿ ಗಳಿಸಿರೋ ದರ್ಶನ್ ಅವರ ಅಸಲಿ ಆಸ್ತಿ ಅಂದ್ರೆ ಅದು ಫ್ಯಾನ್ಸ್ ಅಂತ ಹೇಳಿದ್ರೆ ತಪ್ಪಾಗಲ್ಲ ಅನ್ಸುತ್ತೆ. ದಚ್ಚು ಹಿಂದೆ ಸಾಗರದಂತೆ ಸೇರುವ ಅಭಿಮಾನಿಗಳು ಕರ್ನಾಟಕದ ಯಾವುದೇ ಭಾಗಕ್ಕೆ ದರ್ಶನ್ ಹೋದ್ರು ಅವರನ್ನ ಹಿಂಬಾಲಿಸ್ತಾನೆ ಇರ್ತಾರೆ. ಅವರು ಸೇರಿದ ಕಡೆಯಲ್ಲೆಲ್ಲ ಬಾಸ್ ಬಾಸ್ ಅನ್ನೋ ಕಹಳೆ ಮೊಳಗಿಸ್ತಾರೆ. ಕಾರಲ್ಲಿ ಹೋಗ್ತಿದ್ರು ಕೂಡ ಅವರ ಬೆನ್ನತ್ತಿ ಅವರಿಂದ ಬೈಸ್ಕೊಂಡ್ರು ಕೂಡ ಜೈ ಡಿ ಬಾಸ್ ಅಂತಾರೆ ಈ ಅಭಿಮಾನಿಗಳು.
ಸರಿ ಬಾಸ್, ಬಾಸ್ ಹೋಯ್ತು.
ದಚ್ಚು ಹೆಸರಲ್ಲಿ ಜಿಲ್ಲೆಗೊಂದೊಂದು ಅಭಿಮಾನಿ ಸಂಘಗಳಿವೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಸಾವಿರಾರು ಗ್ರೂಪ್ಗಳಿವೆ. ದರ್ಶನ್ ಅನ್ನೋ ನಾಮ ಬಲದಿಂದಲೇ ನೂರಾರು ಯೂಟ್ಯೂಬ್ ಚಾನೆಲ್ಗಳು ರನ್ ಆಗ್ತಿವೆ. ಅಭಿಮಾನಿಗಳ ಈ ಅಭಿಮಾನಕ್ಕೆ ಶರಣಾಗಿಯೇ
ಒಂದು ನಮ್ಮ ಸೆಲೆಬ್ರಿಟಿಗಳು ಕೊಡ್ತಾರೆ ಒಂದು ಟ್ರಿಬ್ಯೂಟ್ ಇದು.
ದರ್ಶನ್ ತಮ್ಮ ಎದೆಯಲ್ಲಿ ಅವರ ಸೆಲೆಬ್ರಿಟಿಗಳಿಗೆ ಶಾಶ್ವತ ಜಾಗ ಕೊಟ್ಬಿಟ್ಟಿದ್ದಾರೆ ಅನ್ಸುತ್ತೆ.
ದರ್ಶನ್ ಫ್ಯಾನ್ಸ್ಗಳು ದರ್ಶನ್ ಅವರನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ಅನ್ಕೊಳ್ತೀನಿ. ಏನೇ ಇನ್ಸಿಡೆಂಟ್ ಆದ್ರೂ ಅವರ ಅಭಿಮಾನಿ ಪ್ರವಾಹ ಹಾಗೆ ಇರುತ್ತೆ. ಎಕ್ಸಾಂಪಲ್, ಇತ್ತೀಚಿನ ಘಟನೆಯಲ್ಲಿ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಿಂದ ಅವರನ್ನ ಕೋರ್ಟಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಹತ್ರತ್ರ ಮೂರು ಕಿಲೋಮೀಟರ್, ಎಷ್ಟೇಳಿ ಮೂರು ಕಿಲೋಮೀಟರ್ ವರೆಗೂ ಅಭಿಮಾನಿಗಳು ಪೊಲೀಸ್ ಬಸ್ ಹಿಂದೆ ಓಡೋಡಿ ಬಂದಿದ್ದಾರೆ ಅಂದ್ರೆ ಲೆಕ್ಕ ಹಾಕಿ ದೋಸ್ತ್, ಇವರು ಎಂತಹ ಅಭಿಮಾನಿಗಳಾಗಿರ್ಬೇಕು ಅಂತ. ಇದು ದರ್ಶನ್ರನ್ನ ಕರೆತರುವಷ್ಟರಲ್ಲಿ ಪೊಲೀಸರು ಹರ ಸಾಹಸವನ್ನೇ ಪಡಬೇಕಾಯಿತು. ಇಂತಹ ಸೆನ್ಸಿಟಿವ್ ವಿಚಾರವನ್ನ ಪೊಲೀಸರು ಯಾವುದೇ ಒಂದು ಗಲಾಟೆಗಳು ಆಗದಂತೆ, ಯಾರಿಗೂ ಕೂಡ ತೊಂದರೆ ಆಗದಂತೆ ತುಂಬಾ ನೀಟಾಗಿ ಹ್ಯಾಂಡಲ್ ಮಾಡಿದ್ದಾರೆ ಅಂದ್ರೆ ನಿಜಕ್ಕೂ ಗ್ರೇಟ್. ಹಾಗೆ ಅವರ ಸ್ನೇಹದ ವ್ಯಕ್ತಿತ್ವದಿಂದ ತನ್ನದೇ ಆದಂತಹ ಗುಂಪನ್ನ ಕೂಡ ದಚ್ಚು ಕಟ್ಟಿಕೊಳ್ತಾರೆ. ಇಲ್ಲಿ ಇನ್ನೊಂದು ವಿಚಾರವನ್ನ ನಾನು ಹೇಳಲೇಬೇಕು. ದರ್ಶನ್ ಅವರ ಸ್ನೇಹಿತರ ಬಳಗ ಯಾಕಿಷ್ಟು ದೊಡ್ಡದಿದೆ ಅಂತ ನೋಡಿದ್ರೆ ಗೊತ್ತಾಗೋದು ಒಂದೇ, ಅವರನ್ನ ಕೈ ಹಿಡಿದಿದ್ದು ಕೂಡ ಸ್ನೇಹಿತರ ವರ್ಗವೇ ಅನ್ನೋದು. ಯಾಕಂದ್ರೆ ದರ್ಶನ್ ಬೆಂಗಳೂರಿಗೆ ಬಂದ ಸ್ಟಾರ್ಟಿಂಗ್ ಅಲ್ಲಿ ಚಿ ಉದಯಶಂಕರ್ ಅಂದ್ರೆ ಗುರುದತ್ ಅವರ ಮನೆಯಲ್ಲಿ ಒಂದಷ್ಟು ದಿನ ಸ್ಟೇ ಆಗಿದ್ರು. ಪ್ಯೂರ್ ವೆಜ್ ಆಗಿದ್ದ ಗುರುದತ್ ಅವರು ತಮ್ಮ ಮನೆಯಲ್ಲಿ ಚಿಕನ್ ತಿನ್ನೋಕ್ಕೂ ಕೂಡ ದರ್ಶನ್ ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ರಂತೆ. ಇನ್ನು ಗುರುದತ್ ಕುಟುಂಬದ ಮೇಲಿನ ಈ ಒಂದು ಪ್ರೀತಿಯಿಂದ ದರ್ಶನ್ ದತ್ತ ಅನ್ನುವಂಥ ಒಂದು ಚಿತ್ರವನ್ನ ಮಾಡಿಕೊಡ್ತಾರೆ. ಇನ್ನು ಅಣಜಿ ನಾಗರಾಜ್ ಸೇರಿದಂತೆ ಕೆಲ ಸ್ನೇಹಿತರು ದರ್ಶನ್ ಅವರಿಗೆ ಸಿನಿಮಾಗಳಲ್ಲಿ ಅವಕಾಶಗಳು ಸಿಗುವಂತೆ ಮಾಡಿದ್ರು. ಈ ಕಾರಣದಿಂದಲೇನೋ ದರ್ಶನ್ ಅವರು ಸ್ನೇಹಿತರಿಗೆ ತುಂಬಾನೇ ಬೆಲೆ ಕೊಡ್ತಿದ್ರು. ಇನ್ನು ದರ್ಶನ್ ಅವರನ್ನ ಭೇಟಿಯಾದ ಯಾರೇ ಇರ್ಬೋದು ಯಾರೇ ಇರ್ಬೋದು ಬೇಗ ಅವರಿಗೆ ಗೆಳೆಯರಾಗ್ತಿದ್ರು. ಹೀಗಾಗಿ ಅವರ ಆಪ್ತರ ವರ್ಗ ಬಹಳ ಬಹಳ ಅಂದ್ರೆ ಬಹಳ ದೊಡ್ಡದಿತ್ತು. ಆದ್ರೆ ಅದ್ಯಾಕೋ ಏನೋ ಗೊತ್ತಿಲ್ಲ, ವರ್ಷಗಳು ಮುಂದಕ್ಕೆ ಹೋಗ್ತಾ ಇದ್ದಾಗೆ ದರ್ಶನ್ ಕೂಡ ಬದಲಾಗ್ತಾ ಹೋದ್ರು ಅನ್ಸುತ್ತೆ. ಕಳೆದ ನಾಲ್ಕೈದು ವರ್ಷಗಳಿಂದ, ಅದರಲ್ಲೂ ಕೊರೋನಾ ಆದ್ಮೇಲೆ ಅವರ ಆಪ್ತ ವರ್ಗವೇ ಬದಲಾಗೋಗಿತ್ತು. ದರ್ಶನ್ ಜೊತೆಗಿದ್ದ ಹಳೇ ಸ್ನೇಹಿತರೆಲ್ಲ ದೂರ ಆಗ್ಬಿಟ್ಟಿದ್ರು. ಅವರ ಅತ್ಯಾಪ್ತರ ಬಳಗದಲ್ಲಿ ಚಿತ್ರರಂಗದಲ್ಲೇ ಇಲ್ದಿರುವಂತಹ ಮುಖಗಳು ಕಾಣಿಸ್ಕೊಳ್ತವೆ. ಅವರೆಲ್ಲ ಬರೀ ಪಬ್, ಬಾರ್ ಮಾಲೀಕರು, ಹೋಟೆಲ್ ಮಾಲೀಕರು, ಬಿಸ್ನೆಸ್ ಮ್ಯಾನ್ಗಳು, ಬಿಲ್ಡರ್ಗಳೇ ಇರ್ತಿದ್ರು. ಅಷ್ಟಕ್ಕೂ ಜೀವದ ಗೆಳೆಯರಂತೆ ಇದ್ದು ನಂತರ ದೂರ ಆದವರು ಯಾರು ಅನ್ನೋದನ್ನ ತೋರಿಸ್ತೀನಿ ನೋಡಿ. ಚಿತ್ರರಂಗದಲ್ಲಿ ದರ್ಶನ್ ಅವರ ಜೊತೆ ಆತ್ಮೀಯ ಗೆಳೆಯನಾಗಿ ಕುಚ್ಚುಕುವಾಗಿದ್ದವರು ಸುದೀಪ್ ಅವರು. ಯಾವುದೇ ಟ್ರಿಪ್ ಇರಲಿ, ಕ್ರಿಕೆಟ್ ಟೂರ್ನಮೆಂಟ್ ಇರಲಿ, ಯಾವುದೇ ಈವೆಂಟ್ಸ್ಗಳಿರಲಿ, ದರ್ಶನ್ ಹಾಗೂ ಸುದೀಪ್ ಒಟ್ಟೊಟ್ಟಿಗೆ ಕಾಣಿಸ್ಕೊಳ್ತಾ ಇದ್ರು. ಆದ್ರೆ ಅದೊಂದು ಸಂದರ್ಶನದಲ್ಲಿ
ಇನ್ಫ್ಯಾಕ್ಟ್ ನನಗೆ ಮೆಜೆಸ್ಟಿಕ್ ಅನ್ನೋ ಚಿತ್ರ ಬಂದಿದ್ದು ನನಗೆ ಫಸ್ಟು.
ನಾನು ಶೂಟಿಂಗ್ ಅಲ್ಲಿ ಬ್ಯುಸಿ ಇದ್ದ ಕಾರಣ ದರ್ಶನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ದ ಒಂದೇ ಒಂದು ವಿಚಾರ ದರ್ಶನ್ ಅವರಿಗೆ ಕೋಪ ತರಿಸುತ್ತೆ. ನಂತರ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಸುದೀಪ್ ಯಾವುದೇ ಸ್ನೇಹಿತರಲ್ಲ ಅಂತ ಹೇಳ್ಕೊಳ್ತಾರೆ. ಅಲ್ಲಿಂದ ಶುರುವಾದ ಅವರ ನಡುವಿನ ಸ್ನೇಹದ ಬಿರುಕು ಇನ್ನೂ ಕೂಡ ಹಾಗೆ ಇದೆ.
ಇನ್ನು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಅರಸು ಚಿತ್ರದಲ್ಲಿ ದರ್ಶನ್ ಅವರು ಗೆಸ್ಟ್ ರೋಲ್ ನಲ್ಲಿ ಕಾಣಿಸಿಕೊಂಡಿದ್ರು. ಅಲ್ಲಿಂದ ಪುನೀತ್ ಜೊತೆಗೂ ಕೂಡ ದರ್ಶನ್ ಸ್ನೇಹ ತುಂಬಾ ಚೆನ್ನಾಗಿತ್ತು. ಆದ್ರೆ ಒಂದ್ಸಲ ವಿವಾದ ಒಂದರಲ್ಲಿ ಮಾತನಾಡಬೇಕಾದ್ರೆ
ಅಂಬಾಸಿಡರ್ ಇಂದ ಹಿಡಿದು ಒಂದು ಉರ್ಸ್ ಗಾಡಿಗೆ ಬರೋದಕ್ಕೆ ನಾನ್ ಪಟ್ಟಿರೋ ಕಷ್ಟ ನನಗೆ ಗೊತ್ತು.
ಹಾಗೆ ದೊಡ್ಡಮನೆಯ ಜೊತೆಗೆ ತಮ್ಮನ್ನ ತಾವು ಹೋಲಿಕೆ ಮಾಡಿಕೊಂಡಿದ್ರು.
ಒಬ್ಬ ರಾಜ್ಕುಮಾರ್ ಮಗ ತಗೊಂಡಿರೋದು ಅದೇ, ತೂಗುದೀಪ ಶ್ರೀನಿವಾಸ್ ಅವ್ರ ಮಗ ತಗೊಂಡಿರೋದು ಅದನ್ನೇ.
ಇದು ಅಪ್ಪು ಅಭಿಮಾನಿಗಳಿಗೆ ಬೇಸರ ತಂದಿತ್ತು. ಆ ಬಳಿಕ ಅಪ್ಪು ಅಗಲಿಕೆ ನಂತರ ದರ್ಶನ್ ಅವರ ಕ್ರಾಂತಿ ಚಿತ್ರದಲ್ಲೂ ಕೂಡ ಅಪ್ಪು ಅವರ ಅಗಲಿಕೆಗೆ ಸ್ಮರಣೆಯನ್ನ ಮಾಡಿರ್ಲಿಲ್ಲ. ಇದು ಒಂದು ಕೂಡ ರೀಸನ್. ಇದು ದರ್ಶನ್ ಅವರ ಆಪ್ತ ಗೆಳೆಯರಲ್ಲಿ ಮತ್ತೊಬ್ಬರು ಸೃಜನ್ ಲೋಕೇಶ್. ಒಂದು ಕಾಲದಲ್ಲಿ ಇಬ್ರು ಕೂಡ ಪರಮ ಆಪ್ತರಂತೆ ಇದ್ರು, ಒಟ್ಟೊಟ್ಟಿಗೆ ನಟಿಸಿದ್ರು ಕೂಡ. ಆದ್ರೆ ಜಗ್ಗುದಾದ ಚಿತ್ರದ ನಂತರ ಇವರಿಬ್ಬರ ಸ್ನೇಹಕ್ಕೆ ಬ್ರೇಕ್ ಬಿದ್ದಿದೆ. ದರ್ಶನ್ ಅವರಿಂದ ಸೃಜನ್ ದೂರ ದೂರ ಅಂತ ಏನೇನೋ ಹೇಳ್ತಿದ್ರು, ಅದು ಗೊತ್ತಿಲ್ಲ. ಇನ್ನು ಜಗ್ಗೇಶ್ ಅವರ ವಿಚಾರಕ್ಕೆ ಬಂದ್ರೆ, ಜಗ್ಗೇಶ್ ಅವರ ಅಗ್ರಜ ಸಿನಿಮಾದಲ್ಲೂ ಕೂಡ ದರ್ಶನ್ ನಟಿಸಿದ್ರು. ಆದ್ರೆ ಒಂದಿನ ಅವರ ಆಪ್ತರ ಬಗ್ಗೆ ನಟ ಜಗ್ಗೇಶ್ ಅವರು ಆಡಿದ್ದ ಮಾತು ವಿವಾದವನ್ನೇ ಸೃಷ್ಟಿಸಿತ್ತು.
ದರ್ಶನ್ ತರ ಅವ್ರ ತರ ಇದಾರಲ್ಲ, ನಮ್ಮನ್ನ ತಲೆ ಮಾಂಸ ಕಳ್ಸಿ ಅಣ್ಣ, ಅಣ್ಣ ನಮ್ಮನ್ನ ನೂರು ಕುರಿ ಕಳ್ಸಿ ಅಣ್ಣ ಅಂತ ಅಂತವ್ರು ಯಾರು ಇಲ್ಲ ನನ್ನ ಹತ್ರ.
ಇದೇ ವಿಷಯಕ್ಕೆ ತೋತಾಪುರಿ ಸೆಟ್ನಲ್ಲಿ ಜಗ್ಗೇಶ್ ಅವರಿಗೆ ದಚ್ಚು ಫ್ಯಾನ್ಸ್ ಮುತ್ತಿಗೆ ಕೂಡ ಹಾಕಿದ್ರು. ನಂತರ ದರ್ಶನ್ ಅವರು ಜಗ್ಗೇಶ್ ಅವರಿಗೆ ಕ್ಷಮೆಯನ್ನ ಕೇಳ್ತಾರೆ.
ನನ್ನ ಸೆಲೆಬ್ರಿಟಿಗಳಿಂದ ಅವ್ರಿಗೆ ಬೇಜಾರಾಗಿದ್ರೆ ನಾನು ಇಲ್ಲಿಂದನೇ ಜಗ್ಗೇಶ್ ಸರ್ ಸಾರಿ ಕೇಳ್ತೀನಿ.
ಆದ್ರೆ ಜಗ್ಗೇಶ್ ಅವರ ಕೋಪ ಇದೆಯಲ್ಲ, ಇನ್ನೂ ತಣ್ಣಗೆ ಆಗ್ಲೇ ಇಲ್ಲ.
ನೀವು ನನಗೆ ಅವಮಾನ ಮಾಡೋದು ಒಂದೇ, ನೀವು ಕನ್ನಡಿಗರಿಗೆ ಅವಮಾನ ಮಾಡೋದು ಒಂದೇ.
ಅದಕ್ಕೆ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಅವರು ಟ್ವೀಟ್ ಕೂಡ ಮಾಡಿದ್ದಾರೆ, ಅದೇ ಸಾಕ್ಷಿ. ಇನ್ನು ದರ್ಶನ್ ಅವರ ಬಹುತೇಕ ಚಿತ್ರಗಳಲ್ಲಿ ನಟ ರವಿಚೇತನ್ ಕಾಣಿಸ್ಕೊಂಡಿದ್ದಾರೆ. ಆರಂಭದಲ್ಲಿ ದರ್ಶನ್ ಅವರ ಪರಮಾಪ್ತರ ಬಳಗದಲ್ಲಿ ಇವರು ಕೂಡ ಇದ್ರು. ಆದ್ರೆ
ಈ ಕೊರೋನಾ ಟೈಮಲ್ಲಿ ಒಂದಿಷ್ಟು ಮುಖಗಳು ಎಂಟ್ರಿ ಆಗೋಯ್ತು. ಅಲ್ಲಿಂದ ನಮ್ಗೆ ಅನ್ಸಿದ್ದು ನಾವು ಬ್ಯಾಕ್ ಆಫ್ ಅದೇ, ಟು ಬಿ ಫ್ರ್ಯಾಂಕ್.
ಇನ್ನು ರಾಬರ್ಟ್ ಸಿನಿಮಾದ ಉಮಾಪತಿ ಕೂಡ ದರ್ಶನ್ ಅವರ ಆತ್ಮೀಯ ಗೆಳೆಯರಾಗಿದ್ದವರೇ. ಆದ್ರೆ ಪ್ರಾಪರ್ಟಿ ಒಂದರ ವಿಚಾರವಾಗಿ ಇವರಿಬ್ಬರ ನಡುವೆ ಮನಸ್ತಾಪ ಉಂಟಾಗಿತ್ತು.
ಈಗ ಪ್ರಾಪರ್ಟಿ ವಿಷಯ ಬಂದ್ಬಿಡ್ತು. ಏನಕ್ಕೆ ಬರುತ್ತೆ ಪ್ರಾಪರ್ಟಿ? ನಂದು ಅವ್ರದ್ದು, ಅವರೇ ಬಂದು ನನ್ನ ಹತ್ರ ಹೇಳಿರೋದು.
ಈ ಜಟಾಪಟಿ ಇತ್ತೀಚೆಗಷ್ಟೇ ಇಡೀ ರಾಜ್ಯದ ಎದುರೇ ಜಗಜ್ಜಾಹೀರಾಗಿತ್ತು. ದೋಸ್ತ್ ದರ್ಶನ್ ಅವರು ನಾಲ್ಕೈದು ವರ್ಷಗಳಿಂದ ಸಂಪೂರ್ಣವಾಗಿ ಬದಲಾಗೋಗಿದ್ರು ಅನ್ನೋದಕ್ಕೆ ಅವರ ಆಪ್ತ ವಲಯವೇ ಸಾಕ್ಷಿ. ಚಿತ್ರರಂಗದ ಸ್ಟಾರ್ ಆದವರು ಸಿನಿಮಾದ ಬಗ್ಗೆ ಚಿಂತನೆ ಮಾಡಬೇಕು, ದೊಡ್ಡ ದೊಡ್ಡ ಪಾತ್ರನ ಮಾಡಬೇಕು, ದೊಡ್ಡ ಮಟ್ಟದ ಸಿನಿಮಾಗಳನ್ನ ಮಾಡಬೇಕು. ಈ ನಿಟ್ಟಿನಲ್ಲಿ ತನ್ನ ಆಪ್ತ ವಲಯವನ್ನ ಬೆಳೆಸ್ಕೋಬೇಕು ಅನ್ನೋ ಹಂಬಲ ಇದ್ದೇ ಇರುತ್ತೆ. ಆದ್ರೆ ದರ್ಶನ್ ಅವರ ಪಟಾಲಾಂ ಸಂಪೂರ್ಣ ತದ್ವಿರುದ್ಧವಾಗಿತ್ತು. ದರ್ಶನ್ ಅವರ ಜೊತೆಗೆ ಸದ್ಯ ಇದ್ದಂಥವರು ಹೋಟೆಲ್ನ ಮಾಲೀಕರು, ಪಬ್ ಮಾಲೀಕರು, ಬಾರ್ ಮಾಲೀಕರು, ಬಿಲ್ಡರ್ಗಳು, ಫಿನಾನ್ಷಿಯರ್ಗಳು, ರಾಜಕೀಯ ನಾಯಕರುಗಳು, ಅವರ ಮಕ್ಕಳು, ಸಂಬಂಧಿಕರ ಮಕ್ಕಳು, ಫಾರ್ಮ್ ಹೌಸ್ಗಳ ಮಾಲೀಕರು ಮಾತ್ರ. ಇದು ದರ್ಶನ್ ಅವರ ಜೀವನದ ದೃಷ್ಟಿಕೋನಗಳನ್ನೇ ಬದಲಾಯಿಸ್ಬಿಡ್ತು. ಆ ಬದಲಾವಣೆಯೇ ದರ್ಶನ್ ಅವರ ಇಂದಿನ ಪರಿಸ್ಥಿತಿಗೆ ಕಾರಣ.
ನಂತರ ಏನಾಯ್ತು, ಏನಾಗ್ತಿದೆ ಅನ್ನೋದು ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಅದನ್ನ ನಾನು ಹೇಳೋ ಅವಶ್ಯಕತೆ ಇಲ್ಲ. ಮುಂದೆ ಏನಾಗುತ್ತೋ ಕಾದ್ ನೋಡೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ.